ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಗುಜರಾತ್ನ Ahmedabad ಏರೋಪ್ಲೇನ್ ಕ್ರ್ಯಾಶ್ ದೇಶವನ್ನ ಬೆಚ್ಚಿ ಬೀಳಿಸಿದೆ. ಯಾಕಂದ್ರೆ 200ಕ್ಕೂ ಅಧಿಕ ಜನ ಪ್ರಯಾಣ ಮಾಡ್ತಾ ಇದ್ದಂಥ ವಿಮಾನ, ಅದರಲ್ಲಿ ಹಸುಗೂಸುಗಳು, ಈಗಷ್ಟೇ ಕಣ್ಣು ತೆರೆದಿರೋ ಹಸುಗೂಸುಗಳಿಂದ ಹಿಡಿದು 10-15 ಮಕ್ಕಳು, ಪ್ರಯಾಣಿಕರು, ಓವರ್ ಆಲ್ 200ಕ್ಕೂ ಅಧಿಕ ಜನ ಇದ್ದಿದ್ದು. ಯಾವ ರೀತಿ ಘಟನೆ ಅಂದರೆ ದೃಶ್ಯಗಳನ್ನು ನೋಡಿದ್ರೆ ಬೆಚ್ಚಿ ಬೀಳ್ತೀರ. ಅಂದರೆ ಈಗ ರೆಸ್ಕ್ಯೂ ಆಪರೇಷನ್ ಆಗ್ತಿದೆಯಲ್ಲ, ಕೆಲವರನ್ನಾದರೂ ಉಳಿದಿರೋರ್ನ ಬದುಕಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ಇದೆಯಲ್ಲ, ಆ ದೃಶ್ಯಗಳು ಬೆಚ್ಚಿ ಬೀಳಿಸ್ತಾ ಇದೆ. ಮತ್ತೊಂದು ಕಡೆ ಆ ಕ್ರ್ಯಾಶ್ ಆಗಿರುವಂಥ ದೃಶ್ಯ ಮೈ ಜುಮ್ ಎನ್ನುವಂತಿದೆ. ಏನಾಯಿತು ಹಾಗಾದರೆ? ಪೈಲಟ್ ಕೊನೆ ಕ್ಷಣದಲ್ಲಿ ಎಮರ್ಜೆನ್ಸಿ ಕಾಲನ್ನು ಮಾಡ್ತಾರೆ. ಆ ಕಾಲ್ ಮೇಡೆ ಕಾಲ್ ಅಂತಾರೆ. ಅದಕ್ಕೆ ಆ ಸಮಯದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬಂತು ಮತ್ತು ಯಾಕೆ ಈ ರೀತಿಯ ಕ್ರ್ಯಾಶ್ ಆಯಿತು ಟೇಕ್ ಆಫ್ ಆಗಿ ಕೆಲವು ಸಮಯದಲ್ಲಿ? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ವೀಕ್ಷಕರೇ, ಈ ದುರಂತ ನಿಜಕ್ಕೂ ಬೆಚ್ಚಿ ಬೀಳಿಸಿದೆ. ಜಸ್ಟ್ ಲೈಕ್ 2010ರಲ್ಲಿ ಮಂಗಳೂರಲ್ಲಿ ಇದೇ ರೀತಿಯಲ್ಲಾಗಿತ್ತು. ಅಂದರೆ ಕಾರಣ ಏನು ಅನ್ನೋದು ಗೊತ್ತಾಗಬೇಕು. ಈಗ Gujarat Air India flight crash ಆಗೋದಕ್ಕೆ ಮಂಗಳೂರಲ್ಲೂ ಕೂಡ ಇದೇ ರೀತಿಯಾಗಿ 158 ಜನ, 152 ಪ್ರಯಾಣಿಕರು, 6 ಜನ ಅಲ್ಲಿದ್ದಂಥವ್ರು, ಅಂದರೆ ವಿಮಾನದ ಸಿಬ್ಬಂದಿ ಸೇರಿ 158 ಜನ ದುರ್ಮರಣಕ್ಕೀಡಾಗಿದ್ರು. ಕರ್ನಾಟಕದಲ್ಲೂ ಇಂಥದ್ದೊಂದು ಘಟನೆ ಆಗಿತ್ತು, ನೆನಪು ಮಾಡ್ಕೊಳ್ಬಹುದು. ಈಗ ಅದೇ ರೀತಿಯಲ್ಲಿ ಕಾರಣ ಇನ್ನಷ್ಟು ಗೊತ್ತಾಗಬೇಕು. ತಾಂತ್ರಿಕ ಸಮಸ್ಯೆ ಮೇಲ್ನೋಟಕ್ಕೆ ಕಂಡು ಬರೋದು. ಯಾಕಂದ್ರೆ ಪ್ರತಿ ಬಾರಿ ಪ್ರತಿಯೊಂದು ಫ್ಲೈಟ್ಗೂ ಕೂಡ ಪ್ರತಿಯೊಂದು ಸಲ ಟೇಕ್ ಆಫ್ ಆಗುವಾಗ ಮತ್ತು ಲ್ಯಾಂಡ್ ಆದಾಗ ಸರ್ವಿಸಿಂಗ್ ಆಗತ್ತೆ. ಯಾವುದೇ ವಿಮಾನದ ಆಪರೇಷನ್ಗೆ ಇದು ರೂಲ್ಸು, ಮಸ್ಟ್, ಇದು ಮಾಡಲೇಬೇಕಾಗಿದ್ದು ಮಾಡಿರ್ತಾರೆ. ಪ್ರತಿಯೊಂದು ವಿಮಾನ ಜರ್ನಿ ಶುರು ಮಾಡೋದಕ್ಕಿಂತ ಮುಂಚೆ ಹಲವಾರು ಸುತ್ತುಗಳಲ್ಲಿ ಫಿಟ್ ಆಗಿದೆ, ಏನು ಸಮಸ್ಯೆ ಇಲ್ಲ ಅನ್ನೋದು ಪಾಸ್ ಆಗಿನೇ ಫ್ಲೈಟ್ ಟೇಕ್ ಆಫ್ ಆಗೋದು. ಸುಖ ಸುಮ್ಮನೆ ಬಂದು ನಿಲ್ಲಿಸ್ತಾರೆ, ತಗೊಂಡು ಹೋಗ್ತಾರೆ ಅಲ್ಲ, ಆ ರೀತಿ ನಡೆಯಲ್ಲ. ಅದನ್ನು ಮೀರಿ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಲ್ಲಿ, ಯಾಕೆ ಅದನ್ನು ಮುಂಚೆ ಐಡೆಂಟಿಫೈ ಮಾಡೋ ರೀತಿಯಲ್ಲಿ ಅವಕಾಶಗಳಿರ್ಲಿಲ್ವಾ, ಎಲ್ಲ ಇನ್ನು ಮುಂದಿನ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ. ಸುಮಾರು 1:15 1:20 ಅಷ್ಟೊತ್ತಿಗೆ ಟೇಕ್ ಆಫ್ ಆಗಿರೋ ವಿಮಾನ 1:45 ಅಷ್ಟೊತ್ತಿಗೆ ಬೆಂಕಿ ಉಗುಳೇ ಬಿಟ್ಟಿದೆ. ಅಂದರೆ ಶುರುವಾಗ್ಬಿಟ್ಟಿದೆ ಮೊದಲೇ, ಟೇಕ್ ಆಫ್ ಆಗಿ ಕೆಲವು ನಿಮಿಷಗಳಲ್ಲೇನೆ ಏನೋ ಒಂದು ಆಗ್ತಾ ಇದೆ, ಕಂಟ್ರೋಲಿಗೆ ಸಿಗ್ತಾ ಇಲ್ಲ. ಪೈಲಟ್ ಮೆಸೇಜ್ ಕೊಡ್ತಾರೆ, ಮೇಡೆ ಕಾಲ್ ಅಂದರೆ ಎಮರ್ಜೆನ್ಸಿ ಕಾಲ್, ರೇಡಿಯೋ ಸಿಗ್ನಲ್ಸಿಂದ ಎಮರ್ಜೆನ್ಸಿ ಮೆಸೇಜನ್ನು ರವಾನಿಸ್ತಾರೆ. ಕಂಟ್ರೋಲಿಗೆ ಬರದಿರೋ ರೀತಿಯಲ್ಲಿ ತಕ್ಷಣ ಅಸಿಸ್ಟೆನ್ಸ್ ಬೇಕು ಅಂತ. ಆದರೆ ಅಷ್ಟೊತ್ತಿಗೇನೆ ಕ್ರ್ಯಾಶ್ ಆಗಿಬಿಡುತ್ತೆ.
ಅಷ್ಟೊತ್ತಿಗೆ ಪ್ಲೇನ್ ಕೆಳಗಡೆ ಲ್ಯಾಂಡ್ ಮಾಡೋ ರೀತಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಇರುತ್ತೆ, ಎಲ್ಲಾಗತ್ತೋ ಅಲ್ಲಿ ಲ್ಯಾಂಡ್ ಮಾಡಿ ಅಂತ. ಅಂದರೆ ಎಲ್ಲಾಗತ್ತೋ ಅಂದ್ರೆ ಕಣ್ಕಂಡಲ್ಲಿ ಲ್ಯಾಂಡ್ ಮಾಡೋಕ್ಕಾಗಲ್ಲ, ಅವರು ಸಾಧ್ಯವಾದಂಥ ಪ್ರದೇಶ ಹುಡುಕ್ತಾ ಇರ್ತಾರೆ. ಅಷ್ಟು ಹೊತ್ತಿಗೆ ಆ ವಿಮಾನ ಕ್ರ್ಯಾಶ್ ಆಗಿಬಿಟ್ಟಿದೆ. ಈಗ ವಿಮಾನದಲ್ಲಿದ್ದವರು 242 ಜನ ಏನೋ, ಆ ಪೈಕಿ Vijay Rupani ಅವರು, ಗುಜರಾತ್ನ Ex CM Vijaya Rupani ಅವರು ಕೂಡ ಇದ್ರು, ಪ್ರಯಾಣಿಸ್ತಾ ಇದ್ರು ಅನ್ನೋದು ಖಚಿತ ಆಗಿದೆ. ಯಾರ್ಯಾರ ಪರಿಸ್ಥಿತಿ ಏನು, ಎಷ್ಟು ಸಾವು ನೋವುಗಳಾಗಿವೆ ಅನ್ನೋದೆಲ್ಲ ಇನ್ನಷ್ಟೇ ಖಚಿತವಾಗಬೇಕು. ಒಟ್ಟು 169 ಜನ ಭಾರತೀಯರಿದ್ರು, 53 ಜನ ಬ್ರಿಟನ್ ಪ್ರಜೆಗಳಿದ್ರು, 7 ಜನ ಪೋರ್ಚುಗೀಸರಿದ್ರು, ಒಬ್ಬ ಕೆನಡಾ ಪ್ರಜೆ ಇದ್ರು ಅನ್ನೋದೆಲ್ಲ ಗೊತ್ತಾಗ್ತಾ ಇದೆ. ರಾಮಮೋಹನ್ ನಾಯ್ಡು ಅವರು ಮಿನಿಸ್ಟರ್ ಓಡೋಡ್ ಬಂದಿದ್ದಾರೆ, ಮೋದಿ ಅವರು ಅವರಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಸಿಗ್ತಿರೋ ಮಾಹಿತಿ ಪ್ರಕಾರ, ಇದು ಮೇಲ್ನೋಟಕ್ಕೆ ಅಧಿಕೃತವಾದ ನಂಬರ್ ಸಿಗಬೇಕು, 242ರಲ್ಲಿ 105 ಜನರ ಸಾವನ್ನು ಖಚಿತಪಡಿಸ್ತಾ ಇದ್ದಾರೆ ಏರ್ ಇಂಡಿಯಾದವರು ಅಂತ ಹೇಳಲಾಗ್ತಿದೆ. ಅಂದರೆ ಭಯಂಕರವಾದ ದುರಂತ ಇದು. ಆ ಬೆಂಕಿ ಉಗುಳಿರೋದು ನೋಡಿದ್ರೇನೆ ಭಯ ಆಗುತ್ತೆ. ಈ ಕ್ರ್ಯಾಶಲ್ಲಿ ಯಾರಾದರೂ ಬದುಕಿರೋಕೆ ಸಾಧ್ಯನಾ ಅಂತ ಅನಿಸುವಷ್ಟು ಭೀಕರವಾಗಿದೆ. ಆದರೂ ಏನೇನು ಪ್ರಯತ್ನಗಳಾದವು, ಕಡೆ ಕ್ಷಣದಲ್ಲಿ ಎಷ್ಟು ಜನರ ಜೀವ ಉಳಿದಿದೆ ನೋಡಬೇಕು. ಆ ಪ್ರಾಥಮಿಕವಾಗಿ ಸಿಗ್ತಿರೋ ಮಾಹಿತಿ ಅಷ್ಟೇ, ಇನ್ನಷ್ಟೇ ಖಚಿತವಾಗಬೇಕು. ಯಾಕಂದರೆ ಅರ್ಧಂಬರ್ಧ ಜೀವ ಇರುವಂಥವ್ರು ಎಷ್ಟು ಹೊತ್ತು ಜೀವ ಹಿಡ್ಕೊಂಡಿರ್ತಾರೆ, ಅಷ್ಟೊತ್ತಿಗೆ ಅವರಿಗೆ ಟ್ರೀಟ್ಮೆಂಟ್ ಸಿಗೋದಕ್ಕೆ ಯಶಸ್ವಿ ಆಗತ್ತಾ, ಬದುಕಿಸ್ಕೊಳ್ಳೋ ಪರಿಸ್ಥಿತಿಯಲ್ಲಿದ್ದಾರಾ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ ಅವರನ್ನ ಟ್ರೀಟ್ಮೆಂಟ್ ಮಾಡೋ ಕೆಲಸ. ಆ ದೃಶ್ಯಗಳನ್ನು ನೋಡಬಹುದು. ಆಸ್ಪತ್ರೆಯಲ್ಲಿ ಮಿಂಚಿನ ವೇಗದ ಕಾರ್ಯಾಚರಣೆ ನಡೀತಾ ಇದೆ. ಆದ್ರೂ ಗೊತ್ತಿಲ್ಲ ಏನು ಸುದ್ದಿ ಬರುತ್ತೆ ಅಂತ. ಆದಷ್ಟು ಜನರ ಜೀವ ಉಳಿಲಿ ಅಂತ ನಾವು ಪ್ರೇ ಮಾಡಬಹುದು. ಸಣ್ಣ ಸಣ್ಣ ಕಂದಮ್ಮಗಳು ಮೈ ಜುಮ್ ಅನ್ನತ್ತೆ ಈ ಘಟನೆ. ಇಲ್ಲೂ ಕೂಡ ಮಂಗಳೂರಲ್ಲಾದಾಗಲೂ ಇದೇ ರೀತಿ ಬೆಚ್ಚಿ ಬೀಳಿಸಿತ್ತು ಇಡೀ ದೇಶವನ್ನ. ಈಗ ಅಹಮದಾಬಾದ್ನಲ್ಲೂ ಅಂಥದ್ದೇ ಘಟನೆ ಆಗಿದೆ. ನಮಗೆ ಇನ್ಫಾರ್ಮೇಶನ್ ಈಗ ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ರೆಕಾರ್ಡ್ ಆಗಿರೋ ಇನ್ಫಾರ್ಮೇಶನ್ ಎಲ್ಲ ಹೊರಗಡೆ ಬಂದಾಗ ಒಂದು ಕ್ಲಾರಿಟಿ ಸಿಗಬಹುದು. ಯಾಕಂದ್ರೆ ಏರ್ ಕ್ರ್ಯಾಶ್ ಆದರೂ, ಬೆಂಕಿ ಬಿದ್ದರೂ, ಏನೇ ಆದರೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ಎಲ್ಲ ಡೇಟಾ ರಿಟೈನ್ ಮಾಡಿರುತ್ತೆ. ಹಾಗಾಗಿ ಅದು ಏನು ಇನ್ಫಾರ್ಮೇಶನ್ ಇದೆ ಅದರಲ್ಲಿ ಅನ್ನೋದನ್ನ ಇನ್ನಷ್ಟೇ ಇನ್ವೆಸ್ಟಿಗೇಷನ್ ಅಲ್ಲಿ ಹೊರಗಡೆ ತೆಗಿತಾರೆ. ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ತಾ ಇದ್ದಂತಹ ವಿಮಾನ ಕ್ರ್ಯಾಶ್ ಆಗಿರೋದು. ಒಟ್ಟು ಅಲ್ಲಿ 10 ಜನ ಸಿಬ್ಬಂದಿ, ಇಬ್ಬರು ಪೈಲಟ್ ಸೇರಿ 10 ಜನ ಸಿಬ್ಬಂದಿ ಇದ್ರು, ಉಳಿದವರು ಪ್ರಯಾಣಿಕರಿದ್ರು. ಒಟ್ಟು 242 ಜನ ಪ್ರಯಾಣಿಕರೇ ಅಂತ ಹೇಳಲಾಗ್ತಿರೋದು. ಭೀಕರವಾದ ದುರಂತ. ಈಗ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಯಾವ ಬಗೆಯಲ್ಲಿ ಕಂಟ್ರೋಲ್ಗೆ ಸಿಗದ ರೀತಿ, ಅಸಿಸ್ಟೆನ್ಸ್ ತಗೊಳ್ಳೋಕ್ಕೂ ಸಾಧ್ಯವಾಗದಷ್ಟು ಶಾರ್ಟ್ ಟೈಮಲ್ಲಿ ಈ ರೀತಿ ಅನಾಹುತ ಆಗ್ಬಿಡ್ತಾ ಗೊತ್ತಾಗ್ತಾ ಹೋಗಬೇಕು. ಆದರೆ ಭೀಕರವಾಗಿದೆ ಒಂದೊಂದು ದೃಶ್ಯ ಕೂಡ. ಅಲ್ಲಿ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಸುಟ್ಟು ಕರಕಲಾಗಿ ಬಿದ್ದಿರುವ ಅವಶೇಷಗಳು ನೋಡ್ತಾ ಇದ್ರೆ ತುಂಬಾ ದೂರ ಇಲ್ಲ, ಅಹಮದಾಬಾದಿಂದ ತುಂಬಾ ಹತ್ರ, 10 ನಿಮಿಷ ದೂರದಲ್ಲಿ ಅಂತ ಕೂಡ ಹೇಳಲಾಗ್ತದೆ. ಬಟ್ ಅರ್ಧ ಗಂಟೆ ಆದ್ಮೇಲೆ, ಟೇಕ್ ಆಫ್ ಆಗ ಅರ್ಧ ಗಂಟೆ ಆದ್ಮೇಲೆ ಅಂತ ಕೂಡ ಹೇಳ್ತಿದ್ದಾರೆ. ಖಚಿತ ಆಗ್ಬೇಕದು. ಇದು 850 ಅಡಿ ಮೇಲೇನೋ ಹೋಗಿತ್ತಂತೆ ವಿಮಾನ. ಅಲ್ಲಿಂದ ಆ ದೃಶ್ಯ ನೋಡ್ಬೋದು ನೀವು, ಕ್ರ್ಯಾಶ್ ಆಗೋ ದೃಶ್ಯ.
ಅದಕ್ಕೆ ಮೇಲಕ್ಕೆ ಹಾರೋದಕ್ಕೆ ಆಗ್ತಿಲ್ಲ, ಬದಲಾಗಿ ಕೆಳಗಡೆ ಬರ್ತಾ ಇದೆ ಫ್ಲೈಟು. ಅದರ ಅರ್ಥ ಪೈಲಟ್ ಸಾಧ್ಯವಾದಷ್ಟು ಬೇಗ ಹೇಗಾದರೂ ಲ್ಯಾಂಡ್ ಮಾಡಬೇಕು, ಎಷ್ಟು ಶೀಘ್ರವಾಗಿ ಲ್ಯಾಂಡ್ ಆಗುತ್ತೋ ಹಾಗೆ ಅಂತ ಪ್ರಯತ್ನ ಪಟ್ಟಿರ್ತಾರೆ. ಬಟ್ ರನ್ವೇ, ಅದಕ್ಕೆ ಬೇಕಾದ ವ್ಯವಸ್ಥೆ, ಅಷ್ಟನ್ನಾದರೂ ಸಮಯ ತಗೊಳಬೇಕಾಗುತ್ತಲ್ಲ. ಗಾಡಿ ಬ್ರೇಕ್ ಹಾಕ್ದಂಗೆ ಹಾಕೋದಕ್ಕಂತೂ ಸಾಧ್ಯ ಇಲ್ಲ. ಬೇರೆ ಅವಕಾಶಗಳಿದೆಯಾ, ಆಲ್ಟರ್ನೇಟಿವ್ ಅಂತ ಹುಡುಕುವಷ್ಟೊತ್ತಿಗೆ ಅನಾಹುತ ಆಗಿದೆಯಾ? ಏರ್ ಇಂಡಿಯಾ ವಿಮಾನ ಇದು. ಟಾಟಾ ಗ್ರೂಪ್ನವರು ಸುದ್ದಿ ಹೊರ ಬರ್ತಾ ಇದ್ದ ಹಾಗೆ ಸಂತಾಪ ಸೂಚಿಸಿದ್ದಾರೆ. ಸಾಧ್ಯವಾದಷ್ಟು ಜನ ಬದುಕಿರ್ಲಿ. ಈಗ ಏನು ಅನಾಹುತ ಆಗಿದೆ, ಭಯಂಕರವಾದ ಸಾವು ನೋವುಗಳ ಸುದ್ದಿ ಬರುತ್ತೆ, ಡೌಟ್ ಇಲ್ಲ. ಆದರೆ ಸಾಧ್ಯವಾದಷ್ಟು ಜನ ಬದುಕಿರ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸಬೇಕಷ್ಟೇ. Thank you.